ಯಾವುದೇ ಮೂಲೆಯಲ್ಲಿ, ಅಂದ್ರೆ ಈಗ ಒಂದು ಪುಟ್ಟ ಮಗುವಿನಿಂದ ಹಿಡಿದು ವಯಸ್ಸಾದವ್ರ ತನಕ ಯಾವ ವಯಸ್ಸಲ್ಲಿ ಬೇಕಾದರೂ ಈ ಹೃದ್ರೋಗ ಸಮಸ್ಯೆ ಬರಬಹುದು. ಹಾಗಾಗಿ ನಿಮ್ಮ ಸಂಸ್ಥೆಯ ಮುಖೇನವಾಗಿ ಈ ಕಾರ್ಯಕ್ರಮವನ್ನು ನೋಡ್ತಾ ಇರುವಂತಹ ವೀಕ್ಷಕರಿಗೆ ಏನು ಹೇಳೋಕ್ ಬಯಸ್ತೀರಿ? ನಿಮ್ಮಲ್ಲಿ ಯಾವ ರೀತಿ ಸೇವೆಗಳು ಸಿಗುತ್ತೆ?
ನಿಮಗೆ ಆ ಹೃದ್ರೋಗ ಸಮಸ್ಯೆ ಬಂದವರೆಗೆ ನೀವು ವೇಟ್ ಮಾಡಬಾರದು. ಅದು ಯಾವಾಗ ಬರುತ್ತೋ, ಹೇಗೆ ಬರುತ್ತೋ ಗೊತ್ತಿಲ್ಲ. ಈ ಕೋವಿಡ್ ಆದಮೇಲೆ ಹೆಚ್ಚು ಆಗ್ತಿದೆ. ಆದ್ದರಿಂದ ಮೊದಲನೇ ಆಗಿ ಇಯರ್ಲಿ ಚೆಕಪ್ ತಾವು ಮಾಡಲೇಬೇಕು. ನಮ್ಮ ಹಾಸ್ಪಿಟಲ್ ಮುದ್ದೇನಹಳ್ಳಿನಲ್ಲಿ ಏನಿದೆ, ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, ಕಾರ್ಡಿಯಾಕ್ ಸರ್ಜರಿ ಡಿಪಾರ್ಟ್ಮೆಂಟ್ ಇದೆ ಮತ್ತು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. They are UK trained doctors ಇದ್ದಾರೆ. ಅವರು ಉಚಿತವಾಗಿ ನಿಮ್ಮ ಚೆಕಪ್ ಕೂಡ ಮಾಡ್ತಾರೆ. ಅಕಸ್ಮಾತ್ವಾಗಿ ನಾವು ಸಮಸ್ಯೆ ಇದ್ದರೆ ಕೂಡ ಅದನ್ನು ಪರಿಹಾರ ಮಾಡಲಿಕ್ಕೆ ಏನು ಮಾಡಬೇಕು, ಅದು ಉಚಿತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಇದನ್ನು ತಾವು ಸದ್ವಿನಿಯೋಗಿಸಬೇಕು.
ಅಂದ್ರೆ ರಾಜ್ಯದ ಯಾವುದೇ ಮೂಲೆಯಲ್ಲಿದ್ರೂ ಕೂಡ, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಇಲ್ಲಿಗೆ ಬಂದು ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಬಹುದು ಅಂತ.
ಯಾವುದೇ ಮೂಲೆ ಕೂಡ ಎಲ್ಲ ಇದೆ. ಹೌದು, 28 ಡಿಪಾರ್ಟ್ಮೆಂಟ್ಸ್ ಇದ್ದಾವೆ. ಮೆಡಿಕಲ್ ಕಾಲೇಜ್ ಇದ್ದಾಗ ಪ್ರತಿ ಡಿಪಾರ್ಟ್ಮೆಂಟ್ ಇರಲೇಬೇಕು. So from orthopedics to ENT to eye to gynecology of the obstetrics to diabetes or endocrinology, neurology, cardiacs, ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದ್ದಾವೆ. ಎಲ್ಲ ಉಚಿತವಾಗಿದೆ. ಅದಕ್ಕೆ ಇದು ಉಪಯೋಗಿಸಬೇಕು. ಜನರಿಗೆ ಇದು ನೀವು ತಿಳಿಸಿದ್ರೆ ಅವರು ಕೂಡ ಗುರ್ತಾದ ಮೇಲೆ ಅವ್ರು ಬರ್ತಾರೆ. ಇದನ್ನು ಸದ್ವಿನಿಯೋಗಿಸಬೇಕು ಅಂತ ನನ್ನ ಪ್ರಾರ್ಥನೆ ಎಲ್ಲರಿಗೂ.